ಸಖತ್ ಟೇಸ್ಟಿ ಹಾಗೆ ಹಾಗೆ ತುಂಬ ಸಿಂಪಲಾಗಿ ಫಿಶ್ ಫ್ರೈನ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಫಿಶ್ ಫ್ರೈ ಮಾಡಲಿಕ್ಕೆ ಸುಮಾರು ಒಂದು ಅರ್ಧ ಕೆಜಿಯಷ್ಟು ಗೌರಿ ಮೀನನ್ನು ತೊಗೊಂಡಿದ್ದೀನಿ. ಸೊ ಈ ಮೀನನ್ನು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡಿಟ್ಕೊಳ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಫಿಶ್ ಫ್ರೈನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಸುಮಾರು ಒಂದು 2 ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಡ್ತಾ ಇದ್ದೀನಿ. ಸೊ ಫಿಶ್ ಫ್ರೈ ಮಾಡಲಿಕ್ಕೆ ಒಂದು ಪೌಡರ್ನ ರೆಡಿ ಮಾಡ್ಕೊಳ್ಳೋಣ. ಸೊ ಆ ಪೌಡರ್ ಏನೇನು ಬೇಕಪ್ಪ ಅಂದರೆ 2 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, 1 ಟೇಬಲ್ ಸ್ಪೂನಷ್ಟು ಫಿಶ್ ಸಾಂಬಾರು ಪುಡಿ, ಹಾಗೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಹಾಫ್ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಪೌಡರ್, ಹಾಗೆ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ಚಿಕ್ಕದಾಗಿರೋಂಥ ಚಿರೋಟಿ ರವೆನ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಫಿಶ್ ಫ್ರೈ ಮಾಡಲಿಕ್ಕೆ ಈ ರೀತಿಯಾಗಿ ಪೌಡರ್ನ ನಾವೇ ಮನೇಲಿ ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬೋದು. ನೆಕ್ಸ್ಟ್ ನಾನು ಮೀನನ್ನೆಲ್ಲ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಮುಂಚೆನೇ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಟ್ಕೊಂಡ್ರೆ ಅದರಲ್ಲೆಲ್ಲ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಮುಂಚೆನೇ ಕಲಸಿಟ್ಕೊಂಡಿರುವಂಥ ಹುಣಸೆ ಹಣ್ಣು ಏನಿತ್ತು, ಸೊ ಆ ಹುಣಸೆ ಹಣ್ಣಿಂದ ರಸನೆಲ್ಲ ತೆಗೆದುಬಿಟ್ಟು ಮೀನಿಗೆ ಎರಡೂ ಕಡೆಯೂ ಹಚ್ತಾ ಇದ್ದೀನಿ. ಸ್ಪೂನಲ್ಲಿ ಹಚ್ಚಿದ್ರೆ ಅಷ್ಟು ಹುಣಸೆಹಣ್ಣಿನ ರಸ ಮೀನಿಗೆ ಚೆನ್ನಾಗಿ ಇಟ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಕೈಯಲ್ಲೇ ಹಚ್ಚಿ ಚೆನ್ನಾಗಿರುತ್ತೆ. ಸೊ ನಾನು ವಿಡಿಯೋಗೋಸ್ಕರ ಸ್ಪೂನಲ್ಲಿ ಹಚ್ಚಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾವು ಇದಕ್ಕೆ ಮುಂಚೆನೇ ಪೌಡರ್ನ ರೆಡಿ ಮಾಡ್ಕೊಂಡಿರ್ತೀವಿ, ಆ ಪೌಡರ್ನ ಮೀನು ಮೇಲೆ ಹಚ್ಚಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಎಲ್ಲ ಮೀನಿನ ಮೇಲೂ ಕೂಡ ಉದುರಿಸ್ಬೇಕು. ಇದನ್ನು ಅಷ್ಟೇ ಕಡೆ ನಾವು ಎರಡೂ ಕಡೆಯೂ ಕೂಡ ಹಚ್ಚಬೇಕು. ಮೊದಲಿಗೆ ಹುಣಸೆ ರಸ ಹಚ್ಚಿ ಆಮೇಲೆ ಈ ಫಿಶ್ ಮಸಾಲ ಪೌಡರ್ನ ಉದುರಿಸೋದ್ರಿಂದ ಮೀನಿಗೆಲ್ಲ ಚೆನ್ನಾಗಿ ಹಿಡಿತಾ ಇದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನೀವು ಕೂಡ ಎರಡೂ ಬದಿನೂ ತಿರುಗಿಸ್ಬಿಟ್ಟು ಮೀನಿಗೆ ನೀಟಾಗಿ ಹಚ್ಚಬೇಕು. ಈ ಪೌಡರೆಲ್ಲ ಹಚ್ಚಿದ ಮೇಲೆ ಮೀನನ್ನೆಲ್ಲ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮ್ಯಾರಿನೇಟ್ ಮಾಡಬೇಕು. ನೆಕ್ಸ್ಟು ಒಂದು ತವಾಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಮ್ಯಾರಿನೇಟ್ ಆಗಿರೋಂಥ ಫಿಶನ್ನೆಲ್ಲ ತೆಗೆದುಬಿಟ್ಟು ಎಣ್ಣೆಯಲ್ಲಿ ಎರಡೂ ಬದಿನೂ ಕೂಡ ಬೇಯಿಸ್ಕೋಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ನಡೆಯುತ್ತೆ ಅಥವಾ ಕ್ಲೋಸ್ ಮಾಡದೇ ಇದ್ರೂ ಕೂಡ ನಡೆಯುತ್ತೆ. ಸೊ ನಾವು ಈ ರೀತಿಯಾಗಿ ಫಿಶ್ ಫ್ರೈನ ಮಾಡೋದ್ರಿಂದ ಸೊ ಎಣ್ಣೆನೂ ಕೂಡ ಜಾಸ್ತಿ ಯೂಸ್ ಆಗೋದಿಲ್ಲ, ಹಾಗೆ ಎಣ್ಣೆಯಲ್ಲಿ ಕರಿಬೇಕು ಅಂತ ಅನಿಸೋದಿಲ್ಲ. ಎರಡೂ ಬದಿನೂ ಕೂಡ ನೀಟಾಗಿ ಹೀಗೆ ಬೇಯಿಸ್ಕೋಬೇಕಾಗುತ್ತೆ. ಹಾಗೆಯೇ ಎಣ್ಣೆನೂ ಕೂಡ ತುಂಬ ಸ್ವಲ್ಪ ಸಾಕಾಗುತ್ತೆ. ಫಿಶ್ ಬೇಗ ಬೇಯೋದ್ರಿಂದ ಒಂದು 15 ಮಿನಿಟ್ಸ್ ಸಾಕಾಗುತ್ತೆ ಎರಡೂ ಕಡೆಯೂ ಬೇಯಿಸೋದಕ್ಕೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಫಿಶ್ ಫ್ರೈ ರೆಡಿಯಾಗಿದೆ. ಮೇಲೆ ನಾವು ಸ್ವಲ್ಪ ನಿಂಬೆಹಣ್ಣಿನ ರಸ ಸೇರಿಸ್ಬಿಟ್ಟು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದರೆ ಫಿಶ್ ಫ್ರೈ ರೆಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.